Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಸಂಡೇ ವ್ಲಾಗೇನೆ. ಈ ನಡುವೆ ಜಾಸ್ತಿ ಈ ರೀತಿ ವ್ಲಾಗೇ ಮಾಡಲಿಲ್ಲ. ಸರಿ ಆಯಿತು, ಇವತ್ತೊಂದು ಸ್ವಲ್ಪ ಸಿಂಪಲಾಗಿ ಒಂದು ವ್ಲಾಗ್ ಮಾಡ್ಕೊಳ್ಳೋಣ ಅಂತ. ಸ್ಪೆಷಲ್ ಏನಪ್ಪ ಇವತ್ತಿನ ಅಡುಗೆ ಅಂತಂದರೆ ಮತ್ತಿ ಮೀನಿದೆ. ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ಕಬಾಬ್ ಮಾಡ್ಕೊಳ್ಳೋಣ, ಮತ್ತಿ ಮೀನು ಸಾಂಬಾರು ಮಾಡೋಣ ಅಂತ. ಟೈಮ್ ಬಂದು 9:30 ಆಯಿತು. ನನ್ನ ಮಕ್ಳು ಇವತ್ತು ಏನು ಮಾಡಿದ್ರು ಅಂದರೆ, ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರು. ಅಂದರೆ ಇಲ್ಲೆಲ್ಲಾನು ಹಾಲೆಲ್ಲ ಕ್ಲೀನ್ ಮಾಡಿಕೊಂಡ್ರು, ಸೋಫಾ ಎಲ್ಲ ಕ್ಲೀನ್ ಮಾಡಿದ್ರು, ರೂಮ್ ಕ್ಲೀನ್ ಮಾಡಿದ್ರು, ಕಸ ಗುಡಿಸ್ಬಿಟ್ರು. ನಾನು ಬಂದು ಅದು ವಿಡಿಯೋ ತೆಗಿಲಿಲ್ಲ ನೋಡಿ. ಫಿಶ್ ಕ್ಲೀನ್ ಮಾಡ್ತಿದ್ದ ಹಾಗೇನೆ ಊನೆ ಬಂದ್ಬಿಟ್ಟಿದೆ, ಗೇಟೆ ಹಾಕ್ದಂಗಿಲ್ಲ ಮಕ್ಕಳು, ಹೋಗ್ತಾ ಇದೆ ಈಗ. ಸೊ ಫಿಶ್ ಸ್ಮೆಲ್ಗೆ ಊನೆಗಳೆಲ್ಲ ಚೆನ್ನಾಗಿ ಅಟ್ರಾಕ್ಟ್ ಆಗ್ತವೆ. ಸರಿ, ಅದಕ್ಕೆ ಅದನ್ನು ವಾಶ್ ಮಾಡಿಟ್ಟಿದ್ದೆ. ಇದು ಬಂದು ಮಗನ ಬರ್ತ್ಡೇ ದಿವಸ ಮತ್ತಿ ಮೀನು ಕೂಡ ಒಂದು ಅರ್ಧ kg ತಗೊಂಡಿದ್ದೆ. ಅದನ್ನು ಫ್ರೀಸರಲ್ಲಿ ಇಟ್ಟಿದ್ದೆ. ಅದನ್ನೇ ಇವಾಗ ನಾನು ಅಡುಗೆ ಮಾಡ್ತಾ ಇರೋದು. ಏನು ತೊಂದರೆ ಇಲ್ಲ, ಫ್ರೀಸರಲ್ಲಿ ಇಟ್ಟು ನಾವು ಮಾಡ್ಬೋದು. ಯಾಕಂದರೆ ಅದೇ ಥರ ತಾನೇ ಅವರೂ ಇಟ್ಟಿರ್ತಾರೆ. ಸೊ ನಮಗೆಲ್ಲ ಫ್ರೆಶ್ ಬೇಕು ಅಂತಂದರೆ ನಾವು ಸೀ ಫಿಶ್ಗಳನ್ನೆಲ್ಲ ಎದುರು ನೋಡೋಕ್ಕಾಗಲ್ಲ ಫ್ರೆಶ್ ಆಗಿ. ಸೊ ಅದೇ ಏರಿಯಾದಲ್ಲಿದ್ದರೆ ಓಕೆ ಸಿಗುತ್ತೆ, ಇಲ್ಲಾಂದರೆ ಇಲ್ಲ. ಸೊ ಈಗ ನಾನು ಏನೇನು ಮಾಡ್ತಾಯಿದ್ದೀನಿ ತೋರಿಸ್ತೀನಿ. ಸೊ ರೈಸ್ಗಿಟ್ಟಿದ್ದೆ, ರೈಸ್ ಆಯಿತು. ಈಗೇನಂತಂದರೆ ನಾನು ಮಾಡ್ಕೊಂಡಿರುವಂಥ ಮಸಾಲೆ ನಾನು ಆಲ್ರೆಡಿ ಸುಮಾರು ಸತಿ ವೀಡಿಯೋದಲ್ಲಿ ಹೇಳಿದ್ದೀನಿ ಏನೇನು ಮಾಡ್ತೀನಿ ಮೀನು ಸಾಂಬಾರಿಗೆ ಅಂತ. ಸೊ ಇದರಲ್ಲಿ ಬಂದು 1.5 ಸ್ಪೂನಷ್ಟು ಮೆಣಸು, 1.5 ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು 5 ಈರುಳ್ಳಿ, ಮೀಡಿಯಮ್ ಗಾತ್ರದ್ದು 5 ಈರುಳ್ಳಿ, ಮತ್ತು ಬೆಳ್ಳುಳ್ಳಿ 2, ಇಷ್ಟಿಷ್ಟಕ್ಕೊಂದು 2, ಮತ್ತು ಒಂದಿಷ್ಟು ಶುಂಠಿ ಹಾಕಿ ಒಂದು ಸ್ವಲ್ಪ ರುಬ್ಕೊಂಡಿದ್ದೀನಿ ಅಷ್ಟೇ. ಟೊಮೆಟೊಸ್ ಬಂದು ಇಷ್ಟು ಎತ್ಕೊಂಡಿದ್ದೀನಿ ನಾನು. ಮತ್ತಿ ಮೀನನ್ನು ಫ್ರೀಸರಲ್ಲಿ ಇತ್ತಲ್ವ, ಚೆನ್ನಾಗಿ ವಾಶ್ ಮಾಡಿ ಇದರಲ್ಲಿ ಹಾಕಿಟ್ಟಿದ್ದೀನಿ. ನೀರೆಲ್ಲ ಇದು ಐಸೆಲ್ಲ ಬಿಟ್ಕೊಳ್ಳಿ ಅಂತ ಕ್ಲೀನ್ ಮಾಡೇ ಕೊಟ್ಟಿದ್ದಾರೆ, ಬಟ್ ಇನ್ನೊಂದು ಸತಿ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಫಸ್ಟ್ ಇದಕ್ಕೆ ನಾವು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇಡಬೇಕು. ಆವಾಗ ಅದು ಆ್ಯಂಟಿಬಯೋಟಿಕ್ ಅಲ್ವಾ ಅರಿಶಿನ ಪುಡಿ, ಏನಾದರೂ ಒಂದು ವೇಳೆ ಬ್ಯಾಕ್ಟೀರಿಯಾ ಆ ಥರ ಏನಾದರೂ ಇತ್ತು ಅಂದರೆ ಅದೆಲ್ಲನೂ ನಾಶ ಮಾಡಿಬಿಡುತ್ತೆ. ಈ ರೀತಿ ಕಲಸಿ ಒಂದು 10ರಿಂದ 15 ನಿಮಿಷ ನೆನೆಸ್ಬಿಟ್ಟು ಆಮೇಲೆ ನಾವು ನೀಟಾಗಿ ವಾಶ್ ಮಾಡ್ಕೊಂಡ್ರಾಯ್ತು. ಸೊ ಇದನ್ನು ಹಾಕಿ ಇವತ್ತಿನ ಸಾಂಬಾರು. ಸೊ ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಟೊಮೆಟೊ ಎಲ್ಲ ಜಾಸ್ತಿ ಎತ್ಕೊಂಡಿದ್ದೀನಿ. ಇದನ್ನೆಲ್ಲ ನುಣ್ಣಗೆ ರುಬ್ಕೊಂಡು ಒಗ್ಗರಣೆ ಕೊಟ್ಬಿಟ್ಟು ಆಮೇಲೆ ಮಸಾಲೆ ಕುದಿಯೋವಾಗ ನಾವು ಮೀನು ಹಾಕ್ಕೊಂಡ್ರೆ ಸಾಕು. ರೈಸ್ ಕೂಡ ರೆಡಿ ಆಯಿತು, ಗಂಜಿ ಬಗ್ಗಿಸ್ಬೇಕು. ಸೊ ತುಂಬ ಜನ ಕೇಳಿದ್ರಿ, ವಿಡಿಯೋ ಬಂದು ನೀವು ಫೇಸ್ ಟು ಫೇಸ್ ಮಾಡೋದೇ ಇಲ್ಲ, ಮೊದಲ ಥರ ವಿಡಿಯೋ ಮಾಡೋದೇ ಇಲ್ಲ ಅಂತ. ಆ ಥರ ಅಂತ ಏನೂ ಇಲ್ಲ. ಆ ಟೈಮ್ಗೆ ಏನು ಅನಿಸುತ್ತೋ ಆ ಥರ ವಿಡಿಯೋ ಮಾಡ್ಕೊಳ್ಳೋದು ಅಷ್ಟೇ, ಏನೇನಿಲ್ಲ. ಎಲ್ಲಾದರೂ ಹೊರಗಡೆ ಹೋದಾಗ ಮಾತ್ರ ಮಾಡ್ಕೊಳ್ತೀನಿ. ಸೊ ಬರ್ತ್ಡೇ ಆಯಿತು, ನಾನು ಬಂದಿದ್ದು ತೆಗಿಲೇ ಇಲ್ಲ. ಸರಿ ಹೋಗು. ಇಲ್ಲಪ್ಪ, ಕೊಡಲ್ಲ, ಕೊಡಲ್ಲಪ್ಪ, ಕೊಡಲ್ಲ.
ಕುಡಿಲಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಸೈಕಲ್ ಕೊಟ್ಟಿದ್ದೆ ಹುಡುಗರಿಗೆ, ಓಡಿಸ್ತಾ ಇದ್ದಾನೆ ಚಿಕ್ಕೋನು. ಪ್ರಜ್ವಲ್ಗೆ ಸ್ವಲ್ಪ ಹೋಮ್ವರ್ಕ್ ಇದೆ, ಅದಕ್ಕೆ ಹೋಮ್ವರ್ಕ್ ಮುಗಿಸ್ಕೊ, ಅವನೊಂದು 15 ಮಿನಿಟ್ಸ್ ಓಡಿಸ್ಲಿ, ಆಮೇಲೆ ನೀನೊಂದು 15 ಮಿನಿಟ್ಸ್ ಓಡಿಸು ಅಂತ ಟೈಮಿಂಗ್ ಕೊಟ್ಟು ಅವನ ಒಳಗೆ ಕರೆದಿದ್ದೀನಿ. ಸೊ ಇವನೇ ಚೆನ್ನಾಗಿ ಬೆಳಗ್ಗೆ ನನಗೆಲ್ಲ ಹೆಲ್ಪ್ ಮಾಡ್ದ. ನೋಡಿ ನನ್ನ ಹೈಟ್ ಬಂದಿದ್ದಾನೆ, ಇನ್ನೊಂದು ಚೂರು, ಇನ್ನೊಂದು 6 ತಿಂಗ್ಳಿಗೆ ನನ್ನ ಹೈಟ್ ಫುಲ್ ರೀಚ್ ಮಾಡ್ತಾನೆ ಅವನು. ಸೊ ಅದೊಂಥರ ಖುಷಿ ಅಲ್ವಾ. ಫೋಟೋಸ್ ಎಲ್ಲ ಹಾಕಿರ್ತೀನಿ ಬರ್ತ್ಡೇ ವ್ಲಾಗಲ್ಲಿ, ಸೊ ಅದರಲ್ಲಿ ನೀವು ನೋಡಿರ್ಬೋದು ನನ್ನ ಹೈಟ್ ಇದ್ದಾನೆ. ತುಂಬ ಜನ ಕಮೆಂಟ್ ಮಾಡಿದ್ರಿ ಎಷ್ಟನೇ ಕ್ಲಾಸ್ ಓದ್ತಾರೆ ಮಕ್ಕಳು ಅಂತ. ಇವನು ಬಂದು 7th standard, ಈಗ 7th standard, ಅವನು ಥರ್ಡು. ಈ ಸಲ ಎಕ್ಸಾಮ್ ಆಯಿತು ಅಂತಂದರೆ ಇವನು 8th standard promote ಆಗ್ತಾನೆ. ಸೊ ಅವನು ಫೋರ್ತು. ಮಕ್ಕಳು ಇವನು ಈ ಸಲ FA 4ಅಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ. ಈಗ ಪ್ರಿಪ್ರೇಟ್ರಿ ಸ್ಟಾರ್ಟ್ ಆಗ್ತಾ ಇದೆ, ಇನ್ನೇನಿನ್ನು 14th ಅನಿಸುತ್ತೆ ಪ್ರಿಪೇರ್ಟಿವ್ ಓರಲ್ ಸ್ಟಾರ್ಟ್ ಆಗುತ್ತೆ. ಇನ್ನೇನು ಮಕ್ಕಳಿಗೆ ಓದ್ಸೋದಕ್ಕೆ ಜಾಸ್ತಿ ಬಿಡಬೇಕು, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಸೈಕಲ್ ಕೊಟ್ಟೆ. ಹತ್ತತ್ರ ಸೈಕಲ್ ಕೊಟ್ಟು ಒಂದು 6 ತಿಂಗಳಾಗಿರಬಹುದೇನೋ ಅನಿಸ್ತಾ ಇದೆ, ಜಾಸ್ತಿ ಕೊಡಲೇ ಇಲ್ಲ. ಸರಿ ಆಯಿತು, ಮಕ್ಕಳು ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರಲಿ ಅಂತ ಕೊಟ್ಟಿದ್ದೀನಿ, ಓಡಿಸ್ತಿದ್ದಾರೆ. ಇನ್ನೇನು ಅವರು ಓಡಿಸ್ಕೊಂಡು ಆರಾಮಾಗಿ ಬಿಸಿಲು ಹತ್ತೋಷ್ಟೊತ್ತಿಗೆ ನಾನು ಅಡುಗೆ ಮುಗಿಸ್ಕೋತೀನಿ. ಸೊ ಬನ್ನಿ, ಫಿಶ್ ಸಾಂಬಾರು ಮಾಡೋದನ್ನು ತೋರಿಸ್ತೀನಿ. ಈಗ ಒಂದು ತಪ್ಪಲೆ ಬಿಸಿ ಆಗಬೇಕು. ತಪ್ಪಲೆ ಬಂದು ಈಗ ಒಂದು ಅಗಲವಾದಂಥ ತಪ್ಪಲೆ ತಗೊಂಡು ಅದನ್ನು ಕಾಯೋದಕ್ಕಿಟ್ಟು ಒಂದು ಸ್ವಲ್ಪ ಎಣ್ಣೆ ಬಂದು ಒಂಚೂರು ಎಕ್ಸ್ಟ್ರಾನೇ ಬಿಟ್ಕೋಬೋದು, ಟೇಸ್ಟ್ ಬಂದು ಚೆನ್ನಾಗೇ ಇರುತ್ತೆ. ಇವಾಗ ಎಣ್ಣೆ ಕಾಯ್ತಿದ್ದ ಹಾಗೇನೆ ನಾನು ಬಂದು ಇವತ್ತು ಬಿಳಿ ಸಾಸಿವೆ ಇದು ಹೇಳ್ತೀವಲ್ಲ, ಸೊ ಇದನ್ನು ಯೂಸ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಒಂಚೂರು ಮತ್ತು ಜೀರಿಗೆ ಹಾಕಿ, ಮೆಂತ್ಯ ಕಾಳು ಬಂದು ಒಂದು 5ರಿಂದ 4 ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲನೂ ಹಾಕಿದ್ದಾದಮೇಲೆ ಕರಿಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಈರುಳ್ಳಿ. ಚೆನ್ನಾಗಿ ಇದು ಬಾಡಿದಾದಮೇಲೆ ಇದು ರುಬ್ಕೊಂಡಿರುವಂತಹ ಟೊಮೆಟೊ ಇನ್ನೂ ಹಾಕಿಲ್ಲ, ಇದನ್ನು ಹಾಕೋಬೇಕು. ಉರಿ ಕಮ್ಮಿ ಇಟ್ಟು ನಿಧಾನವಾಗಿ ಕಲಿಸ್ಕೊಂಡು ಇದು ಲೈಟಾಗಿ ಫ್ರೈ ಆಗಲಿ. ಅದರೊಳಗಡೆ ನಾವು ಈ ಟೊಮೆಟೊಸ್ ಎಲ್ಲ ಹಾಕಿ ಫೈನ್ ಪೇಸ್ಟಾಗಿ ರುಬ್ಕೋಬೇಕು. ಚೆನ್ನಾಗಿ ಫೈನ್ ಪೇಸ್ಟಾಗಿ ರುಬ್ಕೊಂಡಿದ್ದಾಯಿತು. ಇವಾಗ ಇದನ್ನು ಇದಕ್ಕೆ ಹಾಕಿ ಕಲಿಸ್ಕೋಬೇಕು.
ಈಗ ಎಷ್ಟು ಬೇಕೋ ನೀರು ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೀರು ಎಷ್ಟು ಬೇಕೋ ಅಷ್ಟು ಬೆರೆಸ್ಕೊಂಡಿದ್ದು ಆದಮೇಲೆ ಇವಾಗ ಬಂದ್ಬಿಟ್ಟು ನಾನು ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೀನಿ. ಉಪ್ಪು ಹಾಕಿದ್ದಾದಮೇಲೆ ಅರಿಶಿಣ ಪುಡಿ ಸ್ವಲ್ಪ. ಹುಣಸೆ ಹಣ್ಣಿನ ರಸವನ್ನು ಕುದಿಯೋ ಸ್ಟೇಜಲ್ಲಿ ಹಾಕ್ಕೋಬೇಕು. ಹುಣಸೆ ಹಣ್ಣು ಬಂದು ನಾನು ಹೊಸ ಹುಣಸೆ ಹಣ್ಣಿದು, ಸೊ ಇದನ್ನು ಬೆಳಗ್ಗೆನೆ ನೆನೆಸಿಟ್ಟಿದ್ದೆ, ಚೆನ್ನಾಗಿ ನೆಂದ್ಕೊಂಡಿದ್ದೆ ನೋಡಿ. ನೀವು ಒಂದು ವೇಳೆ ಮರ್ತು ಬಿಟ್ರಿ ಅಂತಂದರೆ ಬಿಸಿ ನೀರಲ್ಲಿ ನೆನೆಸ್ಕೊಳ್ಳಿ. ಅಟ್ ಎ ಟೈಮ್ ಬಿಸಿ ನೀರಲ್ಲಿ ನೆನೆಸ್ಕೊಂಡು ಒಂದು ತಟ್ಟೆ ಮುಚ್ಚಿಬಿಟ್ರೆ ಚೆನ್ನಾಗಿ ಈ ಥರ 2ರಿಂದ 3 ನಿಮಿಷಕ್ಕೆಲ್ಲನೂ ನೆಂದ್ಕೊಂಡ್ಬಿಡುತ್ತೆ. ಆವಾಗ ಚೆನ್ನಾಗಿ ರೀತಿ ಇಸುಕ್ಬಿಟ್ಟು ಆ ನೀರನ್ನು ನಾವು ಹಾಕೋಬೋದು. ಸೊ ವೆಯ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ ತಣ್ಣೀರಲ್ಲಿ ಹಾಕ್ಬಿಟ್ಟು. ಸೊ ಈ ಥರ ನೆನೆಸಿ ಆಮೇಲೆ ಇದೇನಾದರೂ ಉಳೀತು ಅಂದರೆ ಇದನ್ನು ಹಾಗೆ ಇಡಬೇಕು ಅಂತೇನಿಲ್ಲ. ಇದನ್ನು ನಾವು ಒಂದು ಸಣ್ಣ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ರೆ ಫ್ರೆಶ್ ಆಗಿರುತ್ತೆ. ನಮಗೆ ಬೇಕು ಅಂದಾಗ ಹುಣಸೆ ಹಣ್ಣಿನ ರಸ ಯೂಸ್ ಮಾಡ್ಬೋದು. ಹಾಗೆ ಬಿಟ್ಟರೆ ಒಂಥರ ಹುಣಸೆ ಹಣ್ಣು ಹುಳಿ ಕೆಟ್ಟೋಗಲ್ಲ, ಹಾಗೆ ಇಡೋಣ ನಾಳೆಗೆ ಅಂದರೆ ನೊಣ ಎಲ್ಲ ಮೂಗತ್ತೆ, ಬೇಗ ಕೆಟ್ಟೋಗುತ್ತೆ ಹುಣಸೆ ಹಣ್ಣು. ಸೊ ನೀವು ಈ ಥರ ನೆನೆಸಿದ್ದೀರಾ, ಕೈ ಆಡಿದ್ದೀರಾ ಅಂದರೆ ಇದ್ರದ್ದು ಇನ್ನೂ ಉಳಿದಿದೆ ಅಂದರೆ ನೀವು ಇದನ್ನು ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಫ್ರೀಝರಲ್ಲಿ ಇಟ್ಟರೂ ನಡೆಯುತ್ತೆ. ಇದು ಕರಗಿಸ್ಕೊಂಡಿದ್ದಾಯಿತು. ಕುದಿಯೋ ಸ್ಟೇಜಲ್ಲಿ ಸಾಂಬಾರ್ ಪೌಡರು ಒಂದು 3 ಸ್ಪೂನ್ ಹಾಕ್ಕೋತೀನಿ. ನನಗೆ ಮೀನು ಸಾಂಬಾರ್ ರೆಸಿಪಿ ಹಾಕಿದ ದಿವಸ ತುಂಬ ಕಮೆಂಟ್ ಬರುತ್ತೆ, ಏನಂತಂದರೆ ಸಾಸಿವೆ ಹಾಕಬೇಡಿ ಅಂತ ಹೇಳ್ತೀರಾ, ಮತ್ತು ಚಕ್ಕೆ ಲವಂಗ ಯೂಸ್ ಮಾಡಿ ಅಂತ ಹೇಳ್ತೀರಾ. ನನಗೆ ಚಕ್ಕೆ ಲವಂಗ ಇಷ್ಟ ಆಗಲ್ಲ. ಇವಾಗ ಯೋಚನೆ ಮಾಡಿ, ಮಾಡ್ತಿರೋದು ಹುಳಿ, ಹುಣಸೆ ಹಣ್ಣು ಹಾಕಿ ನಾವು ಹುಳಿ ಸಾಂಬಾರ್ ಥರ ಮಾಡೋದು. ಇವಾಗ ಅದಕ್ಕೋಗಿ ನಾನು ಚಕ್ಕೆ ಲವಂಗ ಹಾಕಿದ್ರೆ ಚೆನ್ನಾಗಿರತ್ತಾ? ಖಂಡಿತವಾಗ್ಲೂ ಚೆನ್ನಾಗಿರಲ್ಲ. ಸೊ ಈ ಸಾಂಬಾರ್ ಮೆಥಡ್ ಬಂದು ನನಗೆ ಅಮ್ಮ ಹೇಳ್ಕೊಟ್ಟಿರೋದು. ನೀವು ಸಾಮಾನ್ಯವಾಗಿ ನೀವು ಯಾವುದೇ ವಿಡಿಯೋಸ್ ಓಪನ್ ಮಾಡಿ, ಅಂದರೆ ಆಂಥೆಟಿಕ್ಕಾಗಿ ಟ್ರೆಡಿಷ್ನಲ್ ಆಗಿ ಮಾಡ್ತಾರಲ್ಲ ಸಾಂಬಾರು, ಮೀನು ಸಾಂಬಾರು, ಹತ್ತತ್ರ ನಾನೀಗೇನು ನಿಮಗೆ ತೋರಿಸಿದ್ದೀನಿ ಇದೇ ಥರನೇ ಮಾಡಿರ್ತಾರೆ. ಇದೇ ಟೇಸ್ಟೇನೆ ಹೋಟ್ಲ್ ಅಂತಲ್ಲ, ರೆಸ್ಟೋರೆಂಟಲ್ಲಿ ಕೂಡ ಸಿಗೋದು. ನಾನು ಇದೇ ಥರನೇ ಮಾಡೋದು. ರೆಸ್ಟೋರೆಂಟಲ್ಲಿ ಏನೊಂದು ವ್ಯತ್ಯಾಸ ಅಂದರೆ ಅವರು ಹಸೆ ಮೆಣಸಿನ್ಕಾಯಿನ ಹಚ್ಚಿ ಇದ್ರೊಳಗಡೆ ಹಾಕಿರ್ತಾರೆ. ಮತ್ತು ಈ ಕರ್ಬೇವಿನ ಸೊಪ್ಪು ಇದೆಲ್ಲ ಜಾಸ್ತಿ ಕಾಣೋದೇ ಇಲ್ಲ, ಅವ್ರು ಜಾಸ್ತಿ ರೆಡಿಮೇಡ್ ಮಸಾಲೆ ಯೂಸ್ ಮಾಡಿರ್ತಾರೆ. ಬಟ್ ಟೇಸ್ಟ್ ವೈಸು ಇದನ್ನೇ ಹೊಂದತ್ತೆ ಅದು. ನಾನು ಅದಕ್ಕೆ ಯಾಕೆ ಚಕ್ಕೆ ಲವಂಗ ಹೇಳ್ತಾರೆ ಅನ್ನೋದೇ ನನಗೆ ಗೊತ್ತಾಗಲ್ಲ. ಸೊ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತಿದ್ದೀನಿ, ಕಲರ್ ಬಂದು ಚೆನ್ನಾಗಿರುತ್ತೆ. ಸೊ ಇದನ್ನು ಹಾಕಿದ್ರೆ ಖಾರ ಬಂದು ಮ್ಯಾಚ್ ಆಗುತ್ತೆ. ಈ ಥಿಕ್ನೆಸ್ ಇದ್ದರೆ ಸಾಕು, ಯಾಕಂದರೆ ಈಗ ಹುಣಸೆ ಹಣ್ಣಿನ ರಸ ಕೂಡ ಹಾಕ್ತೀವಿ.
ಇದು ಹುಳಿ ನೋಡ್ಕೊಂಡು ಹಾಕಿದ್ರೆ ಆಯಿತು. ಈ ಸ್ಟೇಜಲ್ಲಿ ಫಿಶ್ ನಾವೇನಿದು ನೆನೆಸಿಟ್ಟಿದ್ದೀವಿ, ಈ ಫಿಶನ್ನು ಒಂದು 2ರಿಂದ 3 ಸತಿ ವಾಶ್ ಮಾಡ್ಕೋಬೇಕು. ಸೊ ನಮಗೆ ಅಂಗಡಿಗಳಲ್ಲಿ ಏನೇ ಕ್ಲೀನ್ ಮಾಡಿಕೊಟ್ರು ನೀವು ಇದನ್ನು ಬಂದು ಈ ಥರ ಓಪನ್ ಮಾಡಿ ನೋಡಿ, ಲೈಟ್ ಹಾಕಮ್ಮ. ಓಪನ್ ಮಾಡಿದ್ರೆ ಇದ್ರೊಳಗಡೆ ಈ ಥರ ಇರುತ್ತೆ. ಇದೆಲ್ಲ ಅವರು ಅಷ್ಟು ಕ್ಲೀನಾಗಿ ಕ್ಲೀನ್ ಮಾಡಲ್ಲ. ಸೊ ನಾವೇನು ಮಾಡಬೇಕು, ಮನೆಗೆ ಬಂದು ಈ ಥರ ಮಾಡ್ಕೋಬೇಕು. ಇಲ್ಲಿ ಪ್ರೆಸ್ ಮಾಡಿದ್ರೆ ಹೊಟ್ಟೆ ಭಾಗದಲ್ಲಿ ಕೆಲವೊಂದೆಲ್ಲ ಮಿಸ್ ಆಗಿರುತ್ತೆ, ಅವರೇ ಕ್ಲೀನ್ ಮಾಡಿರಲ್ಲ. ಸೊ ನಾವು ಬಂದು ಅದನ್ನು ಒಂದು ಹಾಫ್ ಆನ್ ಅವರ್ ಆದರೂ ಕೂಡ ನಿಧಾನವಾಗಿ ಕ್ಲೀನ್ ಮಾಡ್ಕೋಬೇಕು. ಅವ್ರು ಜಸ್ಟ್ ರಫ್ ಕ್ಲೀನ್ ಮಾಡಿರ್ತಾರೆ, ನಾವು ಮನೆಗೆ ಬಂದು ನೀಟ್ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಎಷ್ಟೊಂದು ಇದೆ ಈ ಥರ. ಇರಮ್ಮ, ಇಲ್ಲಿ ನೋಡಿ ಇದೆಲ್ಲ ಎಕ್ಸ್ಟ್ರಾ ಐಟಮ್ಸು, ವೇಸ್ಟ್ ಇದೆಲ್ಲನೂ. ಸೊ ಇದೆಲ್ಲ ನಮಗೆ ಬೇಡವೇ ಬೇಡ. ಅವ್ರು ಕ್ಲೀನ್ ಮಾಡಿರ್ತಾರೆ ಅಂತೇಳಿ ನಾವು ಹಾಗೆ ತೊಳೆದು ಸಾರಿಗೆ ಹಾಕ್ಬಿಟ್ರೆ ಚಿಕನ್ ಹಾಕಿದಾಗೆ, ಚಿಕನು ಅಷ್ಟೇ ಲಿವರ್ ಹತ್ರ ಎಲ್ಲ ಕ್ಲೀನ್ ಮಾಡಬೇಕು. ಅಲ್ಲೂ ಕೂಡ ಒಂಥರ ಗ್ರೀನ್ ಕಲರಲ್ಲಿ ಇರುತ್ತೆ ಚಿಕನ್ನಲ್ಲಿ, ಗುಂಡಿಕಾಯಿ ಲಿವರ್ ಅಂತೀವಿ ಅಲ್ಲಿ. ಸೊ ನೋಡಿ ಇದರಲ್ಲೆಲ್ಲ ಎಷ್ಟೊಂದಿದೆ. ನಾವು ನಂಬಿ ಸಾಂಬಾರ್ಗೆ ಹಾಕ್ಬಿಟ್ರೆ ಸಾರಿನ ಟೇಸ್ಟು ಹಾಳಾಗೋದ್ರ ಜೊತೆಗೆ ಹೆಲ್ತು ಹಾಳಾಗ್ಬಿಡುತ್ತೆ. ನೋಡ್ಕೊಂಡು ಕ್ಲೀನ್ ಮಾಡಬೇಕು. ನಮ್ಮ ಮನೆಯವರು ಟೈಮ್ ಇದ್ದರೆ ಫಿಶ್ ತಂದು ಮನೆಯಲ್ಲೇ ಕ್ಲೀನ್ ಮಾಡ್ತಾರೆ, ಬಟ್ ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ಅವತ್ತು ಹಾಗೇನೆ ಕ್ಲೀನ್ ಮಾಡಿಸ್ಕೊಂಡಿದ್ದು. ನೋಡಿ ಎಷ್ಟೊಂದು ಗಲೀಜಿದೆ. ಇದನ್ನು ಮತ್ತೆ ಇನ್ನೂ ಒಂದು 4 ಸಲ ತೊಳಿಬೇಕು ನೀರಲ್ಲಿ. ಪ್ರೀತಮ್ ಒಂದು ಬಟ್ಲು ಕೊಡಮ್ಮ, ಕ್ಲೀನ್ ಮಾಡಿರೋದೆಲ್ಲ ಒಂದು ಕಡೆ ಹಾಕ್ಕೊಂತೀನಿ. ಇಡಿಲಿ, ಇಲ್ಲಿಡು ಇಲ್ಲಿಡು, ಅಲ್ಲಿಡು. ಕ್ಲೀನ್ ಮಾಡಿರೋದನ್ನೆಲ್ಲ ತೆಗೆದು ತೆಗೆದು ಒಂದು ಸೈಡ್ ಇಟ್ಕೊಂಡು ಮತ್ತೆ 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 ಕ್ಲೀನ್ ಮಾಡ್ಕೋಬೇಕು. ಝೂಮ್ ಮಾಡಬೇಡ ಮಗ್ನೆ, ಸಾಕು.
ನಿಂಗೆ ಸ್ಮೆಲ್ ಇಷ್ಟ ಆಗಲ್ಲ.
ನಮ್ಮ ಪ್ರಜ್ವಲ್ಗೆ ಫಿಶ್ ಎಲ್ಲ ಇಷ್ಟ ಆಗಲ್ಲ, ಸ್ಮೆಲ್ ಇಷ್ಟ ಆಗಲ್ಲ. ಮಾಸ್ಕ್ ಹಾಕ್ಕೊಂಡು ನಿಂತಿದ್ದಾನೆ, ಮಾಸ್ಕ್ ಹಾಕ್ಕೊಂಡು ಬಂದು ವಿಡಿಯೋ ತೆಗಿತಾ ಇದ್ದಾನೆ. ನಮ್ಮ ಪ್ರೀತಮ್ಗೆ ಆ ಥರ ಅಲ್ಲ, ಅವನಿಗೆ ಇಷ್ಟನೇ. ಏ ಬಿಡು ಬಿಡು ಬಿಡು, ಮುಟ್ಬೇಡಮ್ಮ, ಇವಾಗಲೇ ಮೆತ್ತಗಾಗ್ಬಿಟ್ಟೈತೆ. ನೋಡಿ ಎಷ್ಟು ರಫ್ ರಫಾಗಿ ಕ್ಲೀನ್ ಮಾಡಿ ಕಳಿಸಿದ್ದಾರೆ. ಅದ್ರಲ್ಲಿ ಕರುಳು ಸ್ವಲ್ಪ ಸ್ವಲ್ಪ ಐಟಮ್ಸ್ ಎಲ್ಲ ಹಂಗಂಗೆ ಇದೆ,
ಗಲೀಜ್ ಐಟಮ್ಸ್.
ಆ್ಯಕ್ಚುಲಿ ಅವರು ಕೂಡ ಅಂಗಡಿಗಳಲ್ಲಿ ಹೇಳಲ್ಲ ಮನೇಲಿ ಹೋಗಿ ಕ್ಲೀನ್ ಮಾಡ್ಕೊಳ್ಳಿ ಇನ್ನೊಂದ್ಸಲಿ ಅಂತ. ಸೊ ಅದು ಹುಷಾರಾಗಿ ನಾವು ಮನೇಲಿ ಬಂದು ಈ ರೀತಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನೋಡಿ, ಒಂದು ವೇಳೆ ನಾವು ಕ್ಲೀನ್ ಮಾಡದೆ ಊಟ ಮಾಡೋಕ್ಕೆ ಹಾಕ್ಕೊಂಡ್ರೆ ತಟ್ಟೆಲಿ ಈ ಥರ ಗಲೀಜು ನೋಡಿದ್ವಿ ಅಂತ ಇಟ್ಕೊಳ್ಳಿ, ಮನ್ಸು ನೆಮ್ಮದಿನೇ ಆಗಲ್ಲ, ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ಸಾರಿನ ಕಲರೇ ಚೇಂಜ್ ಆಗಿಬಿಡುತ್ತೆ. ಸೊ ಇದೆಲ್ಲನೂ ಮಿಕ್ಸ್ ಆಗುವಾಗ ಸಾರು ಕಲರ್ ಟೇಸ್ಟು ಚೇಂಜ್ ಆಗುತ್ತೆ, ಕಸರೆ ಕಸರೆ ಹೊಡೆಯುತ್ತೆ, ನಮಗೂ ತಿನ್ನಬೇಕು ಅಂತ ಅನ್ಸಲ್ಲ ಅಲ್ವಾ? ಸೊ ಅದಕ್ಕೇ ನೀಟ್ ಆ್ಯಂಡ್ ಕ್ಲೀನಾಗಿ ಪ್ರಾಪರಾಗಿ ಮಾಡ್ಕೋಬೇಕು. ನೋಡಿ ಎಷ್ಟೊಂದಿದೆ ಒಳಗಡೆ ಎಲ್ಲನೂ. ಸೊ ಫಿಶ್ ತಂದರೆ ನಾನೇ ಮಾಡ್ಕೊಳ್ತೀನಿ. ಒಂದೊಂದ್ಸಲಿ ದೊಡ್ಡ ಫಿಶ್ ಆದರೆ ನನಗೆ ಮಾಡೋಕ್ಕೆ ಬರಲ್ಲ, ಅವಾಗ ಮನೆಯವರೇ ಮಾಡ್ತಾರೆ. ಮತ್ತು ಏಡಿಕಾಯಿ ಕೂಡ ಮನೆಯವರೇ ಕ್ಲೀನ್ ಮಾಡಿಬಿಡ್ತಾರೆ ತಂದರೆ. ನಾವು ರಾ ಆಗಿ ತರ್ತೀವಿ, ನಮಗೆ ನಮ್ಮ ಕಡೆ ಕೆರೆ ಸೈಡ್ ಸಿಗುತ್ತೆ ಮಳೆಗಾಲದಲ್ಲಿ. ಕೆರೆ ಸೈಡ್ ಸಿಕ್ಕಾಪಟ್ಟೆ ನಮಗೆ ಕ್ರ್ಯಾಬ್ಸ್ ಸಿಗುತ್ತೆ. ನಮ್ಮ ಮನೆಯವ್ರು ಹೋಗಿ ಹಿಡ್ಕೊಂಡು ಬರ್ತಾರೆ, ಒಂದೊಂದು ಸತಿಗೆ 2-3 kg ಹಿಡ್ಕೊಂಡು ಬರ್ತಾರೆ, ಅವರೇ ಕ್ಲೀನ್ ಮಾಡ್ತಾರೆ. ಸೊ ಇದು ಅಂಗಡಿಗಳಲ್ಲಿ ತಗೊಳ್ಳೋದ್ರಿಂದ ಅವ್ರು ಕ್ಲೀನ್ ಮಾಡಿರೋದನ್ನ ನಾವು ಇನ್ನೊಂಚೂರು ಮಾಡ್ಕೋಬೇಕಷ್ಟೆ. ನೋಡಿ ಎಷ್ಟೊಂದಿದೆ, ಇಲ್ಲಿ ಪ್ರೆಸ್ ಮಾಡಿದ್ರೇ ಬಂದ್ಬಿಡುತ್ತೆ. ಇದು ಮತ್ತಿ ಮೀನು ಒಂದು ಸ್ವಲ್ಪ ಬೆಳೆದಿದೆ, ಪರವಾಗಿಲ್ಲ. ಮೊದಲಾದ್ರೆ ಚಿಕ್ಕ ಚಿಕ್ಕ ತಂದ್ಬಿಡೋರು, ಈಗ ಇದು ಕ್ಲೀನ್ ಮಾಡೋದು ಕೂಡ ಈಸಿನೇ. ನನ್ನ ಮಗ ಪಾಪ ಸಂಕಟವಾಗಿ ನಿಂತಿದ್ದಾನೆ ಇಲ್ಲಿ.
ಏನಮ್ಮ ಇಷ್ಟು ಬರ್ತೈತೆ ಕೊಳೆ?
ಗಲೀಜುಪಾ ಇದೆಲ್ಲ, ಮಣ್ಣೆಲ್ಲ ತಿನ್ನಲ್ಲ, ಅದ್ರದ್ದು ಗಲೀಜು ಮೀನ್ದು.
ಗಲೀಜೆಲ್ಲ ತಿಂತದ ಮಣ್ಣಲ್ಲ.
ನೋಡಿ ಇದೆಲ್ಲ ತೆಗೆದೇ ಇಲ್ಲ. ಫಿಶ್ ತುಂಬ ತಿಂತೀರಾ, ಖುಷಿಯಾಗಿ ತಿಂತೀರಾ ಅಂದರೆ ನೀವು ತಂದು ಈ ಥರ ಖುಷಿಯಾಗಿ ಕ್ಲೀನ್ ಮಾಡಿನೇ ಅಡುಗೆನೂ ಮಾಡ್ಕೋಬೇಕು. ಇಲ್ಲ ಅಂದರೆ ಅಂಗಡಿಯವ್ರನ್ನ ನಂಬಿದ್ರಿ ಆ ಕ್ಲೀನಿಂಗ್ ಮೆಥಡಲ್ಲಿ ಖಂಡಿತವಾಗ್ಲೂ ಊಟ ತಿನ್ನೋವಾಗ ಬೇಜಾರಾಗುತ್ತೆ. ನೋಡಿ ಎಷ್ಟಿದೆ ನೋಡಿ ಇದರಲ್ಲಿ, ಸರಿಯಾಗಿ ಕ್ಲೀನ್ ಮಾಡಿಲ್ಲ ಅವರು. ಒಂದು ರಫ್ ಕ್ಲೀನ್ ಅನ್ನೋದನ್ನ ಮಾಡಿಕೊಡ್ತಾರೆ. ಮನೆಗೆ ಬಂದು ನಾವು ಮತ್ತೆ ನೀಟಾಗಿ ತೊಳೆದು ಒಂದು 5-6 ಸಲ ಚೆನ್ನಾಗಿ ತೊಳೆದು, ಯಾವುದೇ ಕಾರಣಕ್ಕೂ ಬಿಸಿನೀರು ಯೂಸ್ ಮಾಡಬೇಡಿ, ಮೇಯ್ನ್ ಬೆಂದು ಬಿಡುತ್ತೆ. ತೊಳೆದು ಆಮೇಲೆ ನಾವು ಈ ಥರ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಅರಿಶಿಣ ಪುಡಿ ಉಪ್ಪೆಲ್ಲ ಹಾಕಿ ತೊಳೆದು ಮತ್ತೆ ಹಾಕ್ಕೋಬೇಕು. ಆ ಥರ ಮಾಡಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ, ನಮಗೂ ಕೂಡ ಹೆಲ್ತ್. ಈ ಥರ ನೋಡಿ ಇವೆಲ್ಲ ತಿಂದರೆ ಹೊಟ್ಟೆ ಏನಾಗೋದು, ಮಕ್ಳಿಗೂ ಕೊಡ್ತೀವಿ, ನಾವು ತಿಂತೀವಿ, ಹೆಲ್ತ್ ಚೆನ್ನಾಗಿರ್ಬೇಕಲ್ವಾ.
ಇಕ್ಸ್ತಾ ಅದು ಹಂಗೆ.
ಇಸ್ಕಿಲ್ಲಪ್ಪ, ಅದು ಹಂಗೆ ಇರೋದು, ಫಿಶ್ ಹಂಗೆ ಬರೋದು ಮೆತ್ತಗೆ.
ಮೀನಲ್ಲಿ ಮುಳ್ಳುಗಳು ಚುಚ್ಕೊಳ್ಳುತ್ತೆ ಕೈಗೆ. ಒಂದು ವೇಳೆ ನಿಮಗೆ ಕೈಯಲ್ಲಿ ಕಂಫರ್ಟಬಲ್ ಇಲ್ಲ ಅಂತಂದರೆ ಗ್ಲೌಸ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಸೊ ಲಾಸ್ಟ್ ಫಿಶ್ಶು ಕ್ಲೀನ್ ಆಯಿತು ನೋಡಿ. ಕಲರ್ ನೋಡಿ, ಗಲೀಜು ನೋಡಿ ಎಷ್ಟಿದೆ ಇದರಲ್ಲಿ. ಇಲ್ಲಿ ಬೇರೆ ಹಾಕಿಟ್ಟಿದ್ದೀನಿ ನೋಡಿ. ಇದೆಲ್ಲ ತಿಂದರೆ ಏನಾಗೋದು ಹೊಟ್ಟೆ.
ಕೆಟ್ಟುತ್ತದೆ.
ಈಗ ಇನ್ನೊಂದ್ಸರಿ ಚೆನ್ನಾಗಿ ಇದನ್ನು ವಾಶ್ ಮಾಡಬೇಕು. ಆಫ್ ಮಾಡಪ್ಪ. ಮಾಡಿದ್ದಾಯಿತು. ಈಗ ಕುದೀತಾ ಇರುವಂಥ ಸಾರಿಗೆ ಇದನ್ನು ಹಾಕಬೇಕು. ಸಾರು ಚೆನ್ನಾಗಿ ತಿರುಗಿ ಕೊಟ್ಟಿದ್ದಾದ್ಮೇಲೆ ಒಂದೊಂದು ಫಿಶನ್ನೇ ಹಾಕ್ತೀನಿ ನೋಡಿ. ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ಮೇಲೆ ಒಂಥರ ಸಮಾಧಾನ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಫಿಶ್ ಅಂತ. ಇದು ನಾವು ಸಾರು ಚೆನ್ನಾಗಿ ಕುದ್ದಿದ್ದಾದ್ಮೇಲೆ ಫಿಶ್ನ ಜಾಸ್ತಿ ಹೊತ್ತು ಕುದಿಸ್ಬೇಕು ಅಂತೇನಿಲ್ಲ. ಚಿಕನ್ ಮಟನ್ ಥರ ಅಲ್ಲ ಫಿಶು. ಒಂದು 10 ನಿಮಿಷ ಸಣ್ಣ ಫ್ಲೇಮಲ್ಲಿ ಕುದಿಸಿ ತಟ್ಟೆ ಮುಚ್ಚಿಬಿಟ್ರೆ ಚೆನ್ನಾಗಿ ಅದು ಹಿಡ್ಕೊಳ್ಳುತ್ತೆ ಮಸಾಲೆ. ನಾವು ಬಂದು ಜಾಸ್ತಿ ಕುದಿಸಿದ್ರೆ ಎಲ್ಲನೂ ಚೆನ್ನಾಗಿ ಬೆಂದ್ಕೊಂಬಿಟ್ಟು ಟೇಸ್ಟೇ ಇರಲ್ಲ ನಮಗೆ. ಫಿಶ್ ತಿನ್ನೋದಕ್ಕೆ ಫಿಶ್ ಸಿಕ್ಕಲ್ಲ, ಅದೊಂಚೂರು ನೋಡ್ಕೊಳ್ಳಿ. ಹಾಕೋವಾಗೂ ಒಂದೊಂದ್ಸತಿ ನೀಟಾಗಿದೆಯಾ ಕ್ಲೀನಾಗಿದೆಯಾ ಅಂತ ನೋಡಿ ನೋಡಿ ಹಾಕಿ. ಒಂದೊಂದು ಟೈಮ್ ನಾವು ಕೂಡ ಮಿಸ್ ಮಾಡಿರ್ತೀವಿ ಕ್ಲೀನ್ ಮಾಡೋವಾಗ. ನೋಡಿ, ಕ್ಲೀನಾಗಿ ಕ್ಲೀನ್ ಮಾಡಿ ಹಾಕೋವಾಗ ಮನ್ಸಿಷ್ಟು ನೆಮ್ಮದಿಯಾಗಿರುತ್ತೆ. ಫಿಶ್ ಸಾಂಬಾರು ಮಾಡೋವಾಗಂತೂ ಕೈ ವಾಶ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ನಾವು ಅದು ಇದು ಮುಟ್ತಾನೆ ಇರ್ತೀವಿ, ಮತ್ತೆ ಗಲೀಜಾಗ್ಬಿಡುತ್ತೆ, ಎಲ್ಲ ಸ್ಮೆಲ್ ಬರೋದಕ್ಕೆ ಶುರು ಆಗುತ್ತೆ. ಈಗ ಒಂದ್ಸತಿ ಅದನ್ನ ನೀಟಾಗಿ ಮುಳುಗೋದಕ್ಕೆ ಬಿಟ್ಟು ನಿಧಾನವಾಗಿ ತಿರುಗಿಸ್ಕೊಟ್ಬಿಟ್ಟು ತಟ್ಟೆ ಮುಚ್ಚಿಬಿಡೋಣ, ಯಾಕಂದರೆ ಜಾಸ್ತಿ ಕಲಸೋ ಹಾಗಿಲ್ಲ ಇದು.
ಸೊ ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಿದೆ. ಈ ಸ್ಟೇಜಲ್ಲಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಚೆನ್ನಾಗಿ ತೊಳೆದು ಹಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಇದನ್ನು ಹಾಕಿ ಒಂದು 10ರಿಂದ 15 ನಿಮಿಷ ನಿಧಾನವಾಗಿ ಕಮ್ಮಿ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಸಾಕು. ಓವರ್ ಫ್ಲೇಮ್ ಇಟ್ಟು ಸಾಂಬಾರು ಚೆನ್ನಾಗೇ ಇರುತ್ತೆ, ಆದರೆ ಫಿಶ್ಶು ತಿನ್ನೋದಕ್ಕೆ ಸಿಗಲ್ಲ, ಅಷ್ಟ್ರ ಮಟ್ಟಿಗಾಗುತ್ತೆ. ಮತ್ತು ಈಗ ಸಣ್ಣ ಸೌಟ್, ನಾವು ಸೌಟಲ್ಲಿ ಜಾಸ್ತಿ ಈ ಥರ ಎಲ್ಲ ಮಾಡಬಾರ್ದು. ಜಸ್ಟ್ ಈ ಥರ ಒಂದು ಸ್ಪೂನ್ ತಗೊಂಡು ಕಲಿಸ್ಕೊಟ್ರೆ ಸಾಕು. ಯಾಕಂದರೆ ಈ ಥರ ಮಧ್ಯೆ ಇಟ್ಟು ಹಿಂಗೆ ಕಲಿಸ್ಕೊಟ್ರೆ ಸಾಕು. ನಾವು ಸೌಟ್ ಹಾಕಿ ಜೋರಾಗಿ ಸಾಂಬಾರು ಸೌಟ್ ಹಾಕಿ ಮಾಡಿದ್ರೆ ಹಾಕಿರೋದು ಮತ್ತಿ ಮೀನು, ಸಣ್ಣ ಮೀನು ಜಾಸ್ತಿ ಕ್ಲೀನ್ ಮಾಡಿದ್ದೀವಿ. ಸೊ ಏನಾಗುತ್ತೆ ಅಂದರೆ ಜಾಸ್ತಿ ಬೇಗ ಒಡ್ಕೊಳ್ಳುತ್ತೆ. ಈಗಲೇ ನೋಡಿ, ಅದಕ್ಕೇ ಈಗ ಬಿಟ್ಟು ತಟ್ಟೆನ ಮುಚ್ಚಿ ಕಮ್ಮಿ ಫ್ಲೇಮಲ್ಲಿ ಕುದಿಸ್ಕೊತೀನಿ. ಸೊ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ತುರಿನ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಥರ ಹರ್ಕೊಂಡು ಲಾಸ್ಟ್ ಫೈನಲಲ್ಲಿ ಹಾಕೋದು. ಸೊ ಇದು ಈ ಥರನೂ ಹಾಕ್ತಾರೆ ಕೆಲವರು. ಮೀನಿನ ಸಾಂಬಾರನ್ನ ಬಂದು ಒಂದು 3 ದಿವಸ 4 ದಿವಸ ಇಟ್ಕೋಬೇಕು, ಇಲ್ಲ ಬಾಣಂತಿ ಕೊಡಬೇಕು ಅಂದಾಗ ಕೊಬ್ಬರಿ ಯೂಸ್ ಮಾಡಲ್ಲ. ನಾನು ಬಂದು ಇನ್ನೇನು ಇವತ್ತು ನಾಳೆ ಒಳಗಡೆ ಖಾಲಿ ಆಗ್ಬಿಡುತ್ತೆ ಇದು, ಹಾಗಾಗಿ ಕೊಬ್ಬರಿ ಹಾಕೋತಾ ಇದ್ದೀನಿ. ಸೊ ಹಸೆ ಕೊಬ್ಬರಿ ಹಾಕಿ ನಾರ್ಮಲ್ ಆಗಿರೋರು ತಿನ್ಬೋದು ಮೀನಿನ ಸಾಂಬಾರಿಗೆ. ಬರೀ ಇದ್ರ ಹಾಲನ್ನು ಹಾಕ್ತಾರೆ, ಇಲ್ಲ ರುಬ್ಬಿನೂ ಹಾಕ್ತಾರೆ. ಬಾಣಂತಿಗೆ ಕೊಡೋದಾದರೆ ವಿತೌಟ್ ಕೋಕೋನಟ್ಟು ನೀವು ಕೊಡಿ, ಯಾಕಂದರೆ ಜೀರ್ಣ ಆಗಲ್ಲ, ಒಂಥರ ಅದು ಕೋಕೋನಟ್ ಕೊಡಬಾರ್ದು, ಶೀತ ಆಗುತ್ತೆ ಅನ್ನೋ ಕಾರಣಕ್ಕೆ ಕೆಲವರು ಕೊಡಲ್ಲ. ಬಟ್ ನಾವು ನಾರ್ಮಲಾಗಿ ಮಾಡ್ಕೊಳ್ಳೋವಾಗ ಹಾಕ್ಬೋದು, ಅವಾಗಲೂ ಟೇಸ್ಟಾಗೇ ಇರುತ್ತೆ. ಹಾಕ್ಕೊಂಡಿಲ್ಲ ಅಂದರೂ ಟೇಸ್ಟಾಗೇ ಇರುತ್ತೆ. ಪೇಸ್ಟ್ ಥರ ರುಬ್ಕೊಂಡಿದ್ದಾಯಿತು ನೋಡಿ, ಎಷ್ಟು ನುಣ್ಣಗಾಗಿದೆ ಅಂತ. ಈಗ ಇದನ್ನು ಫೋಕಸ್ ಮಾಡಿ ಸಾರಿಗೆ ಹಾಕೋತೀವಿ. ಕೊಬ್ಬರಿ, ಹಸೆ ಕೊಬ್ಬರಿ ಹಾಕಿ ನಾವು ಸಾಂಬಾರು ಮಾಡುವಾಗ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ, ಮತ್ತು ಸಾಂಬಾರಿಗೆ ಒಂದು ಒಳ್ಳೆ ಥಿಕ್ನೆಸ್ ಕೊಡುತ್ತೆ. ಇದು ಲಾಸ್ಟಲ್ಲಿ ಆ್ಯಡ್ ಮಾಡುವಾಗ ಸಾರು ಇನ್ನೂ ಜಾಸ್ತಿ ಫ್ರೆಶ್ ಆಗಿರುತ್ತೆ. ಸಾಂಬಾರು ಬಂದು ಚೆನ್ನಾಗಿ ಕುದ್ದು ಚೆನ್ನಾಗಿ ಬೆಂದು ಬಂದಿದೆ. ಟೇಸ್ಟ್ ವೈಸ್ ಕೂಡ ಎಣ್ಣೆ ಎಲ್ಲ ಸೈಡ್ ತೇಲ್ತಾ ಇದೆ ನೋಡಿ. ಹುಳಿ ಅವಶ್ಯಕತೆ ಇಲ್ಲ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಸೊ ಒಂದು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ, ಜಾಸ್ತಿ ಗಟ್ಟಿ ಬೇಡ ಅಂತ. ಸೊ ಬಿಸಿ ಮಾಡ್ತಾ ಮಾಡ್ತಾ ಗಟ್ಟಿ ಆಗೇ ಆಗುತ್ತೆ ಸಾರು. ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ.
ಸಾರು ರೆಡಿ ಆಯಿತು. ಫಿಶ್ ಸಾಂಬಾರು ನೋಡಿ, ಚೆನ್ನಾಗಿ ಫಿಶ್ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಮೂಳೆ ಮೂಳೆನೇ ಕಾಣಿಸ್ತಾ ಇದೆ. ಸೊ ಈ ಮೀನು ಇದೇ ಥರನೇ ಇರೋದು. ನಾವೇನೇ ನಿಧಾನಕ್ಕೆ ಬೇಯಿಸಿದ್ರು ಕೂಡ ಅದು ಮಾಂಸನ ಬಿಟ್ಕೊಂಡ್ಬಿಡುತ್ತೆ ಸೈಡಲ್ಲಿ. ಸೊ ಸಾರು ಚೆನ್ನಾಗಿ ನೀಟಾಗಿ ಆಗಿದೆ. ಕೊಬ್ಬರಿ ಹಾಕಿದ್ಮೇಲೆ ಇದ್ರದ್ದು ಸ್ಟ್ರಕ್ಚರೇ ಚೇಂಜ್ ಆಗಿದೆ ನೋಡಿ. ಒಳ್ಳೆ ಟೇಸ್ಟಾಗಿ ಸೂಪರಾಗಿ ಮೀನಿನ ಸಾಂಬಾರು ರೆಡಿ. ನಮಗೆ ಇನ್ನೂ ಗಟ್ಟಿ ಬೇಕು ಅಂದರೂ ಮಾಡ್ಕೋಬೋದು, ಬಟ್ ನಾನು ಬಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು 2 ನಿಮಿಷ ಕುದಿಸಿದ್ದಾಯಿತು. ಈಗ ಆಫ್ ಮಾಡೋ ಸ್ಟೇಜು. ಸೊ ಚೆನ್ನಾಗಿ ಕುದಿಸ್ತಾ ಕುದಿಸ್ತಾ ಏನಾಗುತ್ತೆ ಅಂದರೆ ಥಿಕ್ನೆಸ್ ಬರುತ್ತೆ. ಬಟ್ ಜಾಸ್ತಿ ಕುದಿಸಿದಷ್ಟು ಫಿಶ್ ಬಂದು ನಮಗೆ ಚೆನ್ನಾಗಿ ತಿನ್ನೋದಕ್ಕೆ ಸಿಗಲ್ಲ. ಸೊ ಫಿಶ್ ಸಾಂಬಾರು ಈ ಒಂದು ಪ್ರೊಸೀಜರಲ್ಲಿ ಮಾಡಿ, ಖಾರ ಹುಳಿ ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಈ ಥರನೇ ಮಾಡೋದು. ಖಾರ ಇನ್ನೂ ಬೇಕು ಅಂದರೆ ನೀವು ಒಣಮೆಣ್ಸಿನ್ಕಾಯಿ ರುಬ್ಬವಾಗ ಹಾಕ್ಬೋದು, ಇಲ್ಲ ಖಾರದ ಪುಡಿ ಕೂಡ ಹಾಕ್ಬೋದು. ಅಡುಗೆ ಎಲ್ಲ ಮಾಡಿದ್ದಾಯಿತು. ಆಫ್ಟರ್ನೂನ್ ಬಂದು ಮಕ್ಕಳು ಊಟ ಎಲ್ಲ ಮಾಡಿಕೊಂಡು ಆಟಾಡ್ಕೊಳ್ತಾ ಇದ್ದಾರೆ. ಸೊ ತುಂಬ ದಿವಸನೇ ಆಗಿತ್ತು ಸೈಕಲ್ ಕೊಟ್ಟು. ಬೀದಿಯಲ್ಲೇ ಆಡ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಈವ್ನಿಂಗ್ ಆದರೆ ಮನೆಯವ್ರು ಬಂದು ಇಲ್ಲಿ ಲೇಔಟ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲಾಂದರೆ ಬೀದಿಯಲ್ಲೇ ಆಡ್ಕೊಳ್ತಾರೆ ಸಾಕು ಅಂತ. ಯಾಕಂದರೆ ಯಾವಾಗಾದರೂ ಒಂಚೂರು ಆ್ಯಕ್ಟಿವ್ ಆಗಿ ಮಕ್ಕಳು ಇರಲೇಬೇಕು, ಡೈಲಿ ಇರಬೇಕು. ಬಟ್ ಸ್ಕೂಲಿಂದ ರಜಾ ಅಂತ ಏನಾದರೂ ಸಿಕ್ಕಿದಾಗ ಕೊಡ್ತಾ ಇರ್ತೀನಿ. ಬಟ್ ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಗ್ಯಾಪ್ ಆಗಿತ್ತು. ಸರಿ, ಅವರು ಸೈಕಲ್ ತುಳಿಬೇಕಮ್ಮ ಅಂತ ಕೇಳಿದರು. ಸರಿ, ಬೀದಿಯಲ್ಲೇ ತಾನೇ ಆಡ್ಕೊಳ್ತಾರೆ, ನನಗೂ ಭಯ ಇರಲ್ಲ, ಒಂಚೂರು ನೋಡ್ಕೊಂಡು ಹುಷಾರಾಗಿ ಆಡ್ಕೊಳ್ತಾರೆ ಅಂತ. ಸೊ ಏನಪ್ಪ ಅಂತಂದರೆ ಸಂಡೇ ಮಕ್ಕಳಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಏನಾದರೂ ಒಂಚೂರು ನಾನ್ ವೆಜ್ ಮಾಡಿ ಅವ್ರಿಗೂ ತಿನ್ನೋಕ್ಕೆ ಕೊಟ್ಟು, ಬೆಳಗ್ಗೆನೇ ಸ್ನಾನನೂ ಮುಗಿಸಿ ಅವ್ರಿಗೆ ಆಡೋದಕ್ಕೆ ಕೊಟ್ಟರೆ ಅವ್ರ ಪಾಟ್ಗೆ ಅವ್ರು ಆಡ್ಕೋತಾರೆ. ಬಟ್ ಇನ್ನೊಂದು ಏನಂತಂದರೆ ಹೋಮ್ವರ್ಕ್ ಎಲ್ಲನೂ ಹಿಂದಿನ ದಿನನೇ ಮುಗ್ದಿದ್ರೆ ಮಾತ್ರನೇ ನಾನು ಕೊಡೋದು, ಇಲ್ಲಾಂದರೆ ಕೊಡೋಕ್ಕೆ ಹೋಗಲ್ಲ. ಇವನು ಬಂದು ಎಲ್ಲ ಹೋಮ್ವರ್ಕ್ಸು ಮುಗಿಸ್ಕೊಂಡಿದ್ದ. ಸೊ ಅದೊಂಥರ ಸ್ಟ್ರೆಸ್ ಫ್ರೀಯಾಗಿತ್ತು. ಸೊ ಅಡುಗೆ ಕೆಲಸ ಎಲ್ಲ ಆದಮೇಲೆ ನಾನು ಕಿಚನೆಲ್ಲ ಕ್ಲೀನ್ ಮಾಡಿ, ಗೊತ್ತಲ್ವಾ ಫಿಶ್ ಮಾಡಿದ್ರೆ ಎಷ್ಟೊಂದು ಸ್ಮೆಲ್ ಇರುತ್ತೆ ಅಂತ. ಸೊ ಎಲ್ಲನೂ ಕ್ಲೀನ್ ಮಾಡಿ, ಎಲ್ಲ ಒರೆಸಿ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಆಗಿ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಯೂಸ್ಫುಲ್ ಅಂತ ಅನ್ಸಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.